ನಾಪೋಕ್ಲು ಬಳಿಯ ಎಡಪಾಲ ಗ್ರಾಮದ ಅಂಗನವಾಡಿಯಲ್ಲಿ ನೂತನವಾಗಿ ಎಲ್ಕೆಜಿ ಆರಂಭವಾಗಿದ್ದು, ಅಲ್ಲಿ ವ್ಯಾಸಂಗ ಮಾಡುವ ಪುಟಾಣಿ ವಿದ್ಯಾರ್ಥಿಗಳಿಗೆ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಕೊಡಗು ಇವರ ವತಿಯಿಂದ ಆಟಿಕೆಗಳನ್ನು ಕೊಡುಗೆಯಾಗಿ ನೀಡಲಾಯಿತು. ಅಂಗನವಾಡಿಯಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯ ಮಮ್ಮದ್ ರವರು ಪಾಲ್ಗೊಂಡು ಮಾತನಾಡಿ, ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ನಮ್ಮ ಗ್ರಾಮದ ಅಂಗನವಾಡಿಯಲ್ಲಿ ಆರಂಭವಾದ ಎಲ್ಕೆಜಿ ಪುಟಾಣಿ ಮಕ್ಕಳಿಗೆ ಆಟಿಕೆಗಳನ್ನು ಉದಾರವಾಗಿ ನೀಡಿದ್ದು ಶ್ಲಾಘನೀಯ. ಟ್ರಸ್ಟಿನ ಸೇವೆ ಇದೇ ರೀತಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು.
ಅವರು ಕೊಟ್ಟಿದ್ದು ನಮ್ಮ ಇಲ್ಲಿ ಒಂದು LKG UKG start ಮಾಡುವಾಗ. ಇನ್ನು ಮುಂದಕ್ಕೂ ನಿಮಗೆ ಇಂಥ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ನೀವು ಮಾಡ್ತಾ ಇದೆ ಅಂತ ಗೊತ್ತಿದೆ, ನಾವು ಪೇಪರಲ್ಲಿ ಅದು ಇದೆಲ್ಲ ನೋಡ್ತಾ ಇದೆ. ಇನ್ನು ಮುಂದಕ್ಕೂ ನಮ್ಮ ಊರಿಗೆ ನೀವು ಒಂದು ಸ್ವಲ್ಪ ಪ್ರಾತಿನಿಧ್ಯ ಕೊಡಬೇಕು. ನೀವು ನಿಮ್ಮ ಊರೇ ಇದು, ಏನೆಲ್ಲ ಸಹಕಾರ ಬೇಕು ನಮ್ಮಿಂದ ನಿಮಗೆ ಏನೆಲ್ಲ ಸಹಕಾರ ಬೇಕು ಅದು ನಾವು ನಮ್ಮ ಪಂಚಾಯತಿ ವತಿಯಿಂದ ಆಗಲಿ, ನಮ್ಮ ಊರಿನ ಪರವಾಗಿ ಆಗಲಿ, ನಮ್ಮ NHA ಸಂಘಟನೆ ಉಂಟು, ಅದರ ಪರವಾಗಿ ನಾವು ಎಲ್ಲ ಸಹಕಾರ ನಿಮಗೆ ಕೊಡ್ತೀನಿ. ನಿಮಗೆ ಇನ್ನು ಮುಂದಕ್ಕೂ ಇದೇ ಥರ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡೋಕ್ಕೆ ದೇವರು ನಿಮಗೆ ಒಳ್ಳೆಯದು ಮಾಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ.
ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಇದರ ಪ್ರಧಾನ ಕಾರ್ಯದರ್ಶಿ ರಜಾಕ್ ಚೆಯ್ಯಂಡಾಣೆ, ಸಹ ಕಾರ್ಯದರ್ಶಿ ಸೈಫುದ್ದೀನ್ ಚಾಮಿಯಾಲ ಮಾತನಾಡಿ, ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಡಪಾಲ ಅಂಗನವಾಡಿ ಕೇಂದ್ರಕ್ಕೆ ಆಟಿಕೆಗಳನ್ನು ವಿತರಿಸಿದ್ದೇವೆ. ಎಡಪಾಲದಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಆರಂಭವಾಗಿದ್ದು ಸಂತೋಷ. ಎಲ್ಲಾ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಆಂಗ್ಲ ಮಾಧ್ಯಮ ಆರಂಭವಾಗಲಿ ಎಂದರು. ಮುಂದಕ್ಕೂ ಕೂಡ ಪುಟಾಣಿ ಮಕ್ಕಳಿಗೆ ಬೇಕಾದ ಎಲ್ಲಾ ನೆರವನ್ನು ನೀಡಲು ನಾವು ಸಿದ್ಧರಿದ್ದೇವೆ ಎಂಬ ಭರವಸೆ ನೀಡಿದರು.
ಹಾರೈಸಿದ್ದೇವೆ. ಇಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಆದ ಅಂತ ಗೊತ್ತಾದ ಮೇಲೆ ಅಂಗನವಾಡಿಯಲ್ಲಿ ಒಂದು ಸಂತೋಷವಾಯಿತು. ಅದರಿಂದ ನಮ್ಮ ಅನುಗ್ರಹ ಚಾರಿಟಿಯಿಂದ ಒಂದು ಟಾಯ್ಸ್ ಕೊಡೋಕ್ಕೆ ಆಗಿ ನಾವು ಇಲ್ಲಿ ಆಗಮಿಸಿದ್ದೇವೆ. ಇದೇ ಮುಂದೆ ಎಲ್ಲ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಮುಂದೆ ಬರಲಿ ಅಂತೇಳಿ ಹಾರೈಸುತ್ತಾ ಎರಡು ಮಾತಾಗಿ ಅವಕಾಶ ಎಲ್ಲ ಧನ್ಯವಾದಗಳು.
ನನಗೆ ಒಂದು ಸಂತೋಷದ ವಿಷಯ ಏನಂತ ಹೇಳಿದರೆ, ನಾನು ಇದೇ ಶಾಲೆಯ ಒಂದು ಹಳೆಯ ವಿದ್ಯಾರ್ಥಿ. 1ನೇ ತರಗತಿಯಿಂದ 3ನೇ ತರಗತಿವರೆಗೆ ವ್ಯಾಸಂಗ ಮಾಡಿದಂಥ ಒಂದು ವಿದ್ಯಾರ್ಥಿಗೆ ಇದೊಂದು ಅವಕಾಶ ಸಿಕ್ಕಿತು ಅಂತ ಹೇಳಿದ್ರೆ ದೇವರನ್ನ ಅನುಗ್ರಹಿಸಲೇಬೇಕು. ಆದ್ದರಿಂದ ನಮಗೆ ಇಲ್ಲಿ LKG UKG ಆದ ಒಂದು ಪ್ರಾರಂಭದ ಟೈಮದಲ್ಲಿ ಮಕ್ಕಳಿಗೆ ಏನೋ ಒಂದು ಸ್ವಲ್ಪ ಆಟಿಕೆ ವಸ್ತುಗಳಿಗೆ ತೊಂದರೆ ಇದೆ ಅಂತೇಳಿ ನಮ್ಮ ಅನುಗ್ರಹ ಸೇವಾ ಚಾರಿಟಿಗೆ ಒಂದು ಅಪ್ಲಿಕೇಶನ್ ಬಂತು. ಆಗ ನಾವು ಹೇಳಿದ ನಾವು.
ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಕೊಡಗು ಇದರ ಕೋಶಾಧಿಕಾರಿ ಹಾಗೂ ಪತ್ರಕರ್ತ ಸಿಎ ಅಶ್ರಫ್ ಮಾತನಾಡಿ, ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಪತ್ತಾಯಿ ಸಿಎ ಹಾಗೂ ಉಪಾಧ್ಯಕ್ಷರಾದ ಉಮರ್ ಎಡಪಾಲ ಇವರ ನೇತೃತ್ವದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಆಟಿಕೆಗಳನ್ನು ವಿತರಿಸಿದ್ದೇವೆ. ಹಣಕಾಸಿನ ವ್ಯವಸ್ಥೆ ಇರುವವರು ದೊಡ್ಡ ದೊಡ್ಡ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ವಿದ್ಯಾರ್ಥಿಗಳನ್ನು ಸೇರ್ಪಡೆಗೊಳಿಸುತ್ತಾರೆ. ಆದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಕೂಡ ಅದೇ ರೀತಿಯ ಸೌಲಭ್ಯ ದೊರೆಯಲು ಇಲ್ಲಿ ಕೂಡ ಆಂಗ್ಲ ಮಾಧ್ಯಮ ಎಲ್ಕೆಜಿ ಪ್ರಾರಂಭವಾಗಿದ್ದು ತುಂಬಾ ಸಂತಸ ತಂದಿದೆ ಎಂದರು.
ಈ ಸಂದರ್ಭ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ನ ಆಡಳಿತ ಮಂಡಳಿಯ ಸದಸ್ಯ ಹ್ಯಾರಿಸ್ ಕೊಂಡಂಗೇರಿ, ಅಂಗನವಾಡಿ ಕಾರ್ಯಕರ್ತೆ ಆಬೀದಾ ಕೆಎಂ, ಎಡಪಾಲ ಪ್ರಾಥಮಿಕ ಶಾಲೆಯ ಶಿಕ್ಷಕಿಯರು, ಪುಟಾಣಿ ಮಕ್ಕಳು ಉಪಸ್ಥಿತರಿದ್ದರು.
ಕೆಜಿಯನ್ನು ಆರಂಭಿಸಿದ್ದಾರೆ. ಇದಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ನಮ್ಮಿಂದ ಆಗುವಂಥ ಸಹಾಯ ಮಾಡಿದ್ದೇನೆ. ಇನ್ನು ಮುಂದಕ್ಕೂ ಕೂಡ ನಾವು ಇದಕ್ಕೆ ನಿಮ್ಮ ಈ ಅಂಗನವಾಡಿಗೆ ಏನೆಲ್ಲ ರೀತಿಯ ಸಹಾಯ ಬೇಕು ಅದಕ್ಕೆ ನೀಡಲು ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳ್ತಾ ಒಂದೆರಡು ಮಾತಿಗೆ ಅವಕಾಶವನ್ನು ಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ನಮಸ್ತೆ.